ਤੋਂ ਪਹਿਲਾਂ ਮੰਦੇ ਬੱਤ ഹീശ്വര ഗണപതി പുഷ്പാഞ്ജലി ನಮ್ಮ ಎಲ್ಲ ಪ್ರಚಾರದಲ್ಲಿ ನಮ್ಮ ದಿಮ್ಮಿ ನಮ್ಮ ಮಹಿಷಂ ದೇವಿ ಆರೋಗ್ಯದಿಂದ ಬಾಳುತ್ತಿಂಚರಂಚೆಂದ್ರೆ ಸೇರಿ ಕ್ಯಾಮೆರಾ ನಿಷ್ಟ ಸಾಧೋ ಅಂದ್ರೆ ಕರೆ ಇಕ್ಕ ಡೈರೆಕ್ಟರ್ ಗೆ ತೋರ್ತಾ ಮೊರ್ಜನ್ ವಿರಾಯ ಗುರು ಗುರು ಫಿಲ್ಸ್ ಅದೆ நோடி சார் இது நோடி சார்ஜி

ಸರ್ ಒಂದು ನಮಸ್ಕಾರ ಈ ಹೆಚ್ಚಿನವರಿಗೆ ಗೊತ್ತಿರೋ ಹಾಗೆ ಜಿ ಅಕಾಡೆಮಿ ಅನ್ನುವಂಥ ಒಂದು ನಟನೆ ಮತ್ತು ನಿರ್ದೇಶನದ ಅನ್ನ ಗುರುಸರ್ ನಾವು ಇಲ್ಲ ನಮ್ಮ ನಾಗರಬಾಯಿ ಡಿ ಕಾಂಪ್ಲೆಕ್ಸ್ ಹತ್ರ ಡಿ ಗ್ರೂಪ್ ಕಾಂಪ್ಲೆಕ್ಸ್ ಹತ್ರ ಓಪನ್ ಮಾಡಿದ್ರು ಈ ಸಿನಿಮಾದ ಇದು ಹೆಂಗಾಯಿತು ಅಂತ ಹೇಳಿದರೆ ಆ ಮಕ್ಕಳಿಗೆ ನಾವು ಕೋರ್ಸ್ ಮುಗಿಸಿ ಕೋರ್ಸಿನ ಕೊನೆಯಲ್ಲಿ ಒಂದು ಶಾರ್ಟ್ ಫಿಲ್ಮ್ ಎಲ್ಲ ಮಾಡ್ತಾ ಇದ್ವಿ ಸೊ ಆಗಿ ಹೇಳಿದ್ರು ಸರ್ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿದ್ದಾರೆ ಇವತ್ತು ಎಲ್ಲರೂ ಶಾರ್ಟ್ ಫಿಲ್ಮ್ಸು ಸಿಕ್ಕಾಪಡೆ ಮಾಡ್ತಿದ್ದಾರೆ ಎಲ್ಲರೂ ಶಾರ್ಟ್ ಫಿಲ್ಮ್ ಮಾಡ್ತಾರೆ ನಾವು ಹೆಂಗೆ ಡಿಸ್ಟಿಂಕ್ಟ್ ಆಗೋದು ಒಂದು ಫುಲ್ ಫ್ಲೆಜ್ಡ್ ಸಿಮ್ಮನೇ ಮಾಡಿಬಿಡೋಣ ರೀ ಒಂದು ಶಾರ್ಟ್ ಫಿಲ್ಮ್ ಮಾಡೋದೇ ಕಷ್ಟ ಆಯ್ತೆ ಅದು ಹದಿನೈದು ಇಪ್ಪತ್ತು ಮಕ್ಳು ಹಾಕೊಂಡು ಅದು ಹೆಂಗೆ ಮಾಡೋದು ನನಗೆ ಇದಾಗ್ತಾ ಇಲ್ಲ ಅಂಥೇಳಿ ಹಿಂಗೆ ಮಾತುಕತೆ ಶುರುವಾಗಿ ಒಂದು ಲೈನು ಹೊಳೆದು ಒಂದು ಲೈನಿಂದಾಗಿ ಒಂದು ಇಡೀ ಒನ್ ಲೈನ್ ಕತೆ ಹೊಳೆದಾದ್ಮೇಲೆ ಇವರಿಗೆ ಸರಿಗೆ ಹೇಳಿದೆ ಆಮೇಲೆ ನಮ್ಮ ಗುರು ಸರ್ದು ಒಂದು ಇದಿದೆ ಅವರು ಹೇಳಿದ ಮಾತಿಗೆ ಸ್ಟಿಕ್ಕಾಗಲ್ಲ ಅವರ ಹಿಂದಿನ ಸಿನಿಮಾಗಳಲ್ಲಿ ಏನು ಮಾಡಿದ್ರು ಅಂದರೆ ಇದು ಬಜೆಟ್ಟು ಇದು ಸಿನಿಮಾ ಇಷ್ಟರಲ್ಲೇ ಮುಗಿಸ್ಬೇಕು ಅಂತ ಮಾಡ್ತಾರೆ ಆಮೇಲೆ ಆ ಮಾತಿಗೆ ಸ್ಟಿಕ್ಕಾಗದೆ ಹೋಗ್ತಾ ಹೋಗ್ತಾ ಹೋಗ್ತಾರೆ ಸೊ ಒನ್ ಲೈನು ಸಣ್ಣದಾಗಿ ಶುರು ಮಾಡಬೇಕು ಅಂತ ನನ್ನ ಸಿನಿಮಾ ಅವ್ರಿಗೆ ಲೈನ್ ಇಷ್ಟ ಆಗಿ ಮಾಡೋದು ಮಾಡ್ತೀವಿ ಫುಲ್ ಫ್ಲಜೆಡ್ ಸಿನಿಮಾನೇ ಮಾಡೋಣ ಅಂಥೇಳಿ ಶುರುವಾಗಿ ಅದು ಈಗ ಪೂರ್ಣ ಪ್ರಮಾಣದ ನನ್ನ ಆರನೇ ಸಿನಿಮಾ ಆಗುವ ಎಲ್ಲ ಇದಕ್ಕೆ ಹುನ್ನಾರಕ್ಕೆ ಗುರು ಸರ್ ಅವರ ಕಾ ಇದು ಕಾರಣ ಆಗ್ತಾಯಿದೆ ಯಾಕಂದರೆ ಅವ್ರ ಹಿಂದಿನ ಬ್ಯಾಚ್ಗಳಿಗೆ ನಾನು ಶಾರ್ಟ್ ಫಿಲ್ಮು ಡಾಕ್ಯುಮೆಂಟ್ರೀಸ್ ಎಲ್ಲ ಮಾಡಿಸಿ ಕೊಟ್ಟಿದ್ದೆ ಒಂದು ಫುಲ್ ಫ್ಲೆಜ್ಡ್ ಪ್ರೊಫೆಷ್ನಲ್ ಸಿನಿಮಾ ಆಗಿ ಮಾಡ್ತಾ ಶುರು ಮಾಡಿದ್ವಿ ಎಲ್ಲೋ ಶುರುವಾದ ಒಂದು ಎಳೆಯ ಕತೆ ಈಗ ಒಂಥರ ಎಲ್ಲ ಸರಿ ಹೋದರೆ ಅಂದರೆ ನನ್ನ ನಾನು ತುಂಬ ಹೆಮ್ಮೆ ಪಡ್ಕೊಂಡು ನೀವು ಸಿನಿಮಾ ನೋಡಲಿ ನಿಮ್ಮದ ತ ಹೇಳುವಷ್ಟು ಒಳ್ಳೆಯ ಒಂದು ಕಥಾ ರೂಪವನ್ನು ಪಡ್ಕೊಂಡಿದೆ ಡೈಲಾಗಷಷ್ಟನ್ನು ನಡೀತಾ ಇದೆ ಈ ಸಂದರ್ಭದಲ್ಲಿ ನಮಗೆ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಒಬ್ಬರು ಬೇಕು ಹಾಗೆ ಹೀಗೆ ಅಂತೆಲ್ಲ ಅಂದ್ಕೊಂಡಾಗ ನಾವು ಭರತ್ ಸರ್ನ ಅಪ್ರೋಚ್ ಮಾಡಿದ್ವಿ ನನಗೆ ಭರತ್ ಸರ್ ಅವ್ರ ಮೇಲೆ ಮೊದಲಿಂದಲೂ ಅಭಿಮಾನ ಅವರ ಟ್ಯಾಲೆಂಟ್ ಮತ್ತು ಅವರ ವ್ಯಕ್ತಿತ್ವ ಎರಡರ ಬಗ್ಗೆ ಸೊ ಹಂಗಂಗೆ ಶುರುವಾಗಿ ಅವರು ಎಕ್ಸೈಟಾಗಿ ಸರಿ ಮಾಡೋಣ ಅಂತ ಹೇಳಿದ್ವಿ ಆಮೇಲೆ ಗುರು ಸರ್ ಅವರು ಈ ಒಂದು ಕಲ್ಚರ್ ಏನಿತ್ತು ನಮ್ಮಲ್ಲಿ ಹಿಂದೆ ಒಂದು ಮ್ಯೂಸಿಕ್ ಪೂಜೆ ಅಂತ ಎಲ್ಲಕ್ಕಿಂತ ಫಸ್ಟು ಇದು ಅನೌನ್ಸ್ ಮಾಡೋಕ್ಕಂತ ಟೈಟ್ಲು ಅನೌನ್ಸ್ ಮಾಡ್ತಿರಲಿಲ್ಲ ಒಟ್ಟು ಒಂದು ಮ್ಯೂಸಿಕ್ ಪೂಜೆ ಅಂತ ನಾವು ಮಾಡ್ತಾಯಿದ್ವಿ ಸಂಗೀತದೊಂದು ಪೂಜೆ ಮಾಡ್ತಾ ಇದ್ವಿ ಆ ಒಂದು ಸಂಸ್ಕೃತಿಗೇನೆ ಕತ್ತೋಗ್ಬಿಟ್ಟಿದೆ ವಾಪಸ್ ಅದನ್ನು ಶುರು ಮಾಡೋಣ ಅನ್ನುವ ಅವರ ಅನುಸಾರವಾಗಿ ಇವತ್ತು ಶಿವಾಜಿ ಜಯಂತಿಯ ದಿವಸ ಮಾಡಲೇಬೇಕು ಅಂತ ಅವರು ಪಟ್ಟಿಹಿಡೋದಕ್ಕೆ ಮರೆತು ಹೋದಂತಹ ಒಂದು ಸಂಸ್ಕೃತಿಯನ್ನು ಮತ್ತೆ ಪುನರ್ಚಾಲನೆಗೊಳಿಸು ಅವರ ಈ ಪ್ರಯಾ ಪ್ರಯಾಸಕ್ಕೆ ನಮ್ಮೆಲ್ಲರ ಬೆಂಬಲ ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳ್ತಾ ಮೈಕ್ ಅನ್ನು ಅವರಿಗೆ ಕಷ್ಟ ಅನುಭವಿಸುತ್ತೀನಿ ನಾನು ಹೆಚ್ಚಿನ ಡೀಟೇಲ್ಸ್ ಹೇಳಬೇಡಿ ಯಾಕಂದ್ರೆ ಅವರು ಅದಕ್ಕೆ ಪೋಸ್ಟರ್ ಡಿಸೈನು ಟೈಟಲ್ ರಿವೀಲಿಂಗ್ ಏನೋ ಒಂದು ಮಾಡೋಣ ಅನ್ನೋದು ರೀತಿಯಲ್ಲಿ ಶುರು ಮಾಡಿದ್ದಾರೆ ಬಟ್ ಥಾಟ್ ನಾನು ಆಗಲೇ ಹೇಳ್ದಂಗೆ ಮರೆತು ಹೋದ ಒಂದು ಇಡೀ ಸಂಸ್ಕೃತಿಯನ್ನು ಮತ್ತು ಕನ್ನಡದ್ದೇ ತತ್ವವನ್ನು ನಾವು ಈ ಸಿನಿಮಾದಲ್ಲಿ ಮುಖ್ಯವಾಹಿನಿಯನ್ನು ಮೇನ್ ಸ್ಟ್ರೀಮ್ ಸಿನಿಮಾದ ಫಾರ್ಮ್ಯಾಟ್ ಒಳಗಡೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಅದು ಅದೇ ನಾನು ಫಸ್ಟ್ ವಾರ್ನ್ ಮಾಡಿದ್ದ ಹೆಚ್ಚಾಗಿ ಮಾತಾಡಬಾರ್ದು ಅಂತೇಳಿ ಬಟ್ ಅದೇ ನೀವು ಹೇಳಿ ಈ ಮಾತಿತ್ತಲ್ಲ ಒಂದು ಆಗಿದೆ ಆದರೆ ಇದಕ್ಕೆ ಬಿಕಾಸ್ ಆಫ್ ಅವ್ರಿರೋದರಿಂದ ಪೂರಣ ಚೆನ್ನಾಗಿದೆ ಸೊ ನನ್ನ ಹಿಂದಿನ ಸಿನಿಮಾದಲ್ಲಿ ಸಂವೇದನೆ ಜಾಸ್ತಿ ಇದು ಹೂರಣ ಕಮ್ಮಿ ಇತ್ತಲ್ಲ ಇದು ಈ ಸಲ ನೀವು ಈಗಲೇ ಗಮನಿಸಿದ್ರೆ ನನಗೆ ಸಿನಿಮಾ ರಿಲೀಸ್ ಟೈಮಲ್ಲಿ ನಾನು ಕರಿತಿದೆ ಬನ್ನಿ ನಾನೊಂದು ಸಿನಿಮಾ ಮಾಡಿದ್ದೆ ಹಾಗೆ ನೀವೆಲ್ಲ ಇದ್ರಿ ಮಾರ್ಕೆಟಿಂಗ್ ಮಾಡೋಕೆ ಈಗ ಅದು ಕರೆಕ್ಟಾಗಿ ಒಬ್ಬರು ಗೊತ್ತಿರೋ ವ್ಯಕ್ತಿ ಅವರ ಕೈ ಸಿಕ್ಕಿ ಒಂದು ಹಂತಕ್ಕೆ ಬಂದಿದೆ ಒಂದು ಪ್ಯಾಕೇಜಿಂಗ್ ಅಂತಿರುತ್ತೆ ಅದಕ್ಕೊಂದು ಇದಂತಿರುತ್ತೆ ಆ್ಯಂಡ್ ಅದು ಸಿನಿಮಾದ ಒಳಗಡೆ ಆಗಬೇಕು ಅಂತ ಇವೆಲ್ಲ ಸ್ವಲ್ಪ ಮೊದಲಿಂದಲೂ ಅಷ್ಟು ಇದಿರಲಿಲ್ಲ ನೋಡಿ ಮ್ಯೂಸಿಕ್ ಪೂಜೆ ಅಂದಾಗಲೂ ಭರತ್ ಸರ್ ಮ್ಯೂಸಿಕ್ ಪೂಜೆ ಅಂತ ಹೇಳ್ಕೊಂಡು ಅದು ಮ್ಯೂಸಿಕ್ ಡೈರೆಕ್ಟರ್ ಆಗಿಲ್ಲ ಕೇಳಿ ನಾವೇ ಹಂಸಲೇಖ ಕೆಲಸ ಮಾಡ್ತಾ ಇರ್ಬೇಕಾರೆ ಅದೊಂದು ಇದೇ ಆಗಿತ್ತು ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಡೈರೆಕ್ಟರ್ಗೆ ಹಾರ ಡೈರೆಕ್ಟರ್ ಪ್ರೊಡ್ಯೂಸರ್ಗೆ ಹಾಕೋದು ಅದೊಂದು ದೊಡ್ಡ ಅರ್ಧ ದಿವಸ ಬಗ್ಗೆ ಹಾರಾಕೋದ್ರಲ್ಲ ಮುಗಿದೋಗ್ತಾ ಇತ್ತು ಅದು ಎರಡು ಹಂತದಲ್ಲಿ ಅಂದರೆ ಫಸ್ಟು ಈ ನಮ್ಮ ಹುಡುಗರು ಇದ್ದೇ ಇರ್ತಾರೆ ಪ್ರಧಾನ ಇದರಲ್ಲಿ ಚೆಕ್ದ ಇಂಡಿಯಾದ ಫಾರ್ಮೇಟಲ್ಲಿ ನೀವು ನೋಡಿದ್ರೆ ಹುಡುಗ ಹುಡುಗಿಯ ಒಳಗೆ ಹುಡುಗರಿದ್ದರು ಆ ಹುಡುಗರನ್ನ ಲೀಡ್ ಮಾಡೋಕ್ಕೆ ನಮಗೆ ಒಂದು ಏನದು ಮಾರುಕಟ್ಟೆಯನ್ನು ಹಿಡಿದಿಡುವಂತಹ ಒಬ್ಬ ನಾಯಕ ಬೇಕಾಗಿದ್ದಾನೆ ಅವನನ್ನು ಚಾಲೆಂಜ್ ಮಾಡುವಂತಹ ಒಬ್ಬ ಫಲನಾಯಕನ ಒಂದು ಶೋಧನೆ ನಡೀತದೆ ಆ ಪ್ರಕ್ರಿಯೆ ನಡೀತಾ ಇದೆ ನಿಮಗೆ ಗೊತ್ತಿರೋ ಹಾಗೆ ಡೇಟ್ಸು ರೇಟು ಡೇಟು ಎಲ್ಲ ಮ್ಯಾಚ್ ಆಗಿ ಜೊತೆಗೆ ನಮಗೆ ಮ್ಯಾಚ್ ಆಗಿದೆ ರೇಟ್ ಎರಡು ಮ್ಯಾಚ್ ಆಗಿದೆ ಸೊ ಆ ಒಂದು ಪ್ರಕ್ರಿಯೆಯಲ್ಲಿ ಹಿಂಗೆ ಹಿಂಗೆ ಹೋಗ್ತಾ ಇದೆ ಬಟ್ ಇವತ್ತು ದಿನ ಚೆನ್ನಾಗಿ ಮ್ಯೂಸಿಕ್ ಸ್ಟಾರ್ಟ್ ಮಾಡಬೇಕಲ್ಲ ಈಗ ಶುರು ಮಾಡಿದ್ರೆ ಇನ್ನೂ ಒಂದೂವರೆ ಎರಡು ಆಗುತ್ತೆ ಒಂದು ಮ್ಯೂಸಿಕ್ ಇದಕ್ಕೆ ಸೊ ಹಾಗಾಗಿ ಇವತ್ತು ಶುರು ಮಾಡಿದ್ವಿ ಮೇ ಜೂನ್ ಅಂದ್ಕೊಂಡಿದ್ದೀವಿ ಮಳೆ ಸ್ವಲ್ಪ ಬೀಳಿ ಅಂತ ನೋಡಿದವ್ರು ಸರ್ ಎಂಟ್ ಸೊ ಮೇ ಲಾಸ್ಟ್ ವೀಕ್ ಇಲ್ಲ ಜೂನ್ ಫಸ್ಟ್ ವೀಕಲ್ಲಿ ಸರಿ ಹಾಂ ಕಲೆಕ್ಷನ್ ಒಂದು ಆಗ್ಬಿಟ್ಟಿದೆ ಅವಾಗ ಅರ್ಧ ಟೆನ್ಷನ್ ಆಗತ್ತೆ ಒಂದೂವರೆ ಮತ್ತೆ ಈ ಹುಡುಗರನ್ನು ಒಂದುವರೆ ಅಟ್ಲೀಸ್ಟ್ ನಾನು ಆಗಲಿ ಅಂದ್ರೆ ನಮಗೊಂದು ತುಂಬ ಚಾಲೆಂಜಿಂಗ್ ಬರೀ ಡೈಲಾಗ್ ಆಗುತ್ತೆ ಬರೀ ಹೊಸಬ್ರಲ್ಲ ಸರ್ ಅಂದರೆ ಬಹುಶಃ ಇರೋದು ಇದಾಗುತ್ತೆ ಕಂಪ್ಲೀಟಾಗಿ ಅವರೊಂದು ದೈಹಿಕವಾದ ಆಂಗಿಕ ಕಂಪ್ಲೀಟ್ ಬದಲಾವಣೆಯ ಅವಶ್ಯಕತೆ ಇದೆ ನಾನು ಮತ್ತೆ ಇದು ಸುಮ್ಮನೆ ನಮ್ಮ ಇದಲ್ಲ ನಾನು ಯಾವಾಗಲೂ ವರ್ಕ್ಶಾಪ್ ಮಾಡಿ ಮೈತ್ರಿ ಮಾಡ್ಬೇಕಾದ್ರು ಅಪ್ಪು ಸರ್ ಬಂದಿತ್ತು ವರ್ಕ್ಶಾಪ್ ಮಾಡೇ ಮಾಡಿದ್ವಿ ಬಟ್ ಒಂದು ನಲವತ್ತೈದು ದಿವಸದ ಕಂಪ್ಲೀಟಾಗಿ ಇದು ಅವರಿಗೆ ಕಲರಿ ಕಳಿಸಿ ಅವರಿಗೆ ಇದು ಏನು ಆದಿಶಕ್ತಿ ಟ್ರೈನಿಂಗ್ ಫಾರ್ಮ್ಯಾಟ್ ಇದೆಯಲ್ಲ ಅಲ್ಲ ಪಾಂಡಿಚೇರಲ್ಲಿ ಆ ರೀತಿಯ ಒಂದು ದೈಹಿಕವಾದ ಫಾರ್ಮ್ಯಾಟ್ ಇದೆ ನಾವು ಅಲ್ಲಿಂದ ಪ್ರಶಾಂತವ್ರನ್ನೆಲ್ಲ ಕರೆಸಿ ಮಾಡಿಸ್ಬೇಕು ಅಂತ ಹೇಳಿದ್ದೀವಿ ಸೊ ಅದೊಂದು ಪ್ರಕ್ರಿಯೆನೇ ಶುರುವಾಗಿದೆ ಇಲ್ಲ ಅಂದರೆ ಬಾಡಿನ ನೀವು ಕಂಪ್ಲೀಟಾಗಿ ಫಿಕ್ಸ್ ಮಾಡಬೇಕಂದ್ರೆ ಅವರು ಒಂದು ಒಂದೂವರೆ ತಿಂಗಳ ಅಭ್ಯಾಸಗಳು ಮಾಡಿಸ್ಬೇಕಾಗುತ್ತೆ ಹಾಗಾಗಿ ಕರೆಸ್ತಾರೆ ಇಲ್ಲ ಕಲರಿ ನಾಟ್ ಅ ಆರ್ಟ್ ಫಾರ್ಮ್ ಬಟ್ ಆ ಇಡೀ ಇದಿರುತ್ತೆ ಸಾಂಗಿಕ ಕಥೆಯ ಒಳಗಡೆ ಅದು ನಟನಿಗೆ ಇದಕ್ಕೆ ಮ್ಯೂಸಿಕ್ ಅಲ್ಲಿ ಅಂತ ಇಲ್ಲ ಅಂದರೆ ಈಗ ಅದು ನಮಗೆ ಆ್ಯಕ್ಚುಲಿ ಅದೇ ಸರ್ ಪುನರ್ ಮ್ಯೂಸಿಕಲ್ ಅಂದ್ಕೊಳ್ಳೆ ಪ್ರೇಮ ಲೋಕ ಅಂತದ್ದೇ ನೆನಪಾಗುತ್ತೆ ಅಷ್ಟೇನಿಲ್ಲ ರೆಗ್ಯುಲರ್ ಫಾರ್ಮ್ಯಾಟಿನ ನಾಲ್ಕು ಪ್ಲಸ್ ಒಂದು ಹಾಡು ಇದ್ದೇ ಇರುತ್ತೆ ಬಟ್ ಅದು ಅದಕ್ಕೆ ಏನು ಅಂತ ಹೇಳಿದರೆ ಒಂದು ಬೇರೆದೇ ತರನಾದ ಒಂದು ಸಂಗೀತವನ್ನ ಕೇಳ್ತಾ ಇದೆ ಆಗ್ಲಿಕ್ಕ ಬೇರೆದೇ ತರನಾದ ಕ್ಷಮೆ ಬೇರೆದೇ ತರನಾದ ಒಂದು ಸಂಗೀತದ ಹಿಡಿತವನ್ನು ಅದು ಕೇಳ್ತಾ ಇದೆ ಸೊ ಹಾಗಾಗಿ ಹೌದು ಎರಡೂ ಇದೆ ಹಿಂದಿಂದು ಬಿಡ್ತಾ ಇಲ್ಲ ಮುಂದಿಂದು ಬಿಡ್ತಾ ಇಲ್ಲ ಎರಡನ್ನೂ ಸೇರಿಸಿ ತಗೊಂಡು ಬರೋಕ್ಕೆ ತೊಗೊಳ್ಬರ್ತಾರೆ ಇನ್ಫ್ಯಾಕ್ಟ್ ಭಾಷೆ ಕೂಡ ಒಂದು ಹಂತದಲ್ಲಿ ಹನ್ನೆರಡು ಹನ್ನೂರನೇ ಶತಮಾನದ ಬಳಸೋ ಭಾಷೆನೂ ಅಲ್ಲಲ್ಲಿ ಬಳಸುವಂತಹ ಒಂದು ಕಥೆಯ ಅವಶ್ಯಕತೆ ಇರ್ತಕ್ಕಂತೆ ಮಾಡಲಾಗ್ತದೆ ಅದೇ ಟೈಟ್ಲಿ ಇನ್ನೊಮ್ಮೆ ಕರ್ಸೋಣ ಅಂತ ಇವರು ಡಿಸೈಡ್ ಆಗಿರೋದು ಅಂದ ನಾವು ಮಾರ್ಕೆಟಿಂಗ್ ಬಗ್ಗೆ ಏನೋ ಮಾತಾಡೋದು ಇಲ್ಲ ಟೈಟ್ಲ್ಗೆ ಅಂತಲೇ ಒಂದು ಸಪ್ರೇಟ್ ಪ್ಲಾನಿಂಗ್ ಇದೆ ಹೌದೌದು ಇದೆ ಬಟ್ ಅದು ಅಲ್ಲಿಂದ ಒಂದಷ್ಟು ಇವುಗಳನ್ನೆಲ್ಲ ತಗೋಬಂದು ಬರುತ್ತೆ ಸೊ ನಾನು ಹಿಂದೆ ಕನ್ನಡಿಗ ಥರ ನಾವು ನೂರೈವತ್ತು ವರ್ಷ ತಿಂದು ಹೋದರೆ ಬಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ನಡೆಯುತ್ತೆ ಬಟ್ ಅಲ್ಲಿ ಆ ಕಥೆಯ ಪ್ರಭಾವ ಅಲ್ಲಿ ನಡೆದಂಥ ಘಟನೆಗಳ ಪ್ರಭಾವ ಇಲ್ಲಿಗೂ ಬೀರುತ್ತೆ ಜಂಟಿ ಈಗ ಹಾಂ ಜಂಟಿ ಎಲ್ರಿಗೂ ನಮಸ್ಕಾರ ನಮ್ಮದು ನಾಲ್ಕನೇ ಸಿನಿಮಾ ಇದು ನಮ್ಮ ಪ್ರೊಡಕ್ಷನಲ್ಲಿ ಒಂದು ಜೆಂಟ್ಲ್ಮೆನು ಲವ್ ಯು ರಚ್ಚು ಪೆಂಟಗನ್ನು ಈ ಮೂರು ಸಿನಿಮಾ ಆದಮೇಲೆ ಈ ಸಿನಿಮಾ ಮಾಡ್ತಾ ಇದ್ವಿ ಈ ಸಿನಿಮಾ ಮಾಡೋಕ್ಕೆ ನನಗೆ ಎರಡು ಮುಖ್ಯವಾದ ಕಾರಣ ಇದೆ ಒಂದು ಮೊದಲನೇದು ಏನು ಅಂದರೆ ನನ್ನ ಅಕಾಡೆಮಿ ಇದೆ ಜಿ ಅಕಾಡೆಮಿ ಅಂತ ಅದರಲ್ಲಿ ಸಾಕಷ್ಟು ಹುಡುಗರನ್ನ ನಾವು ಅಲ್ಲಿ ಆ್ಯಕ್ಟಿಂಗಿಗೆ ಡೈರೆಕ್ಷನ್ಗೆ ಸಾಕಷ್ಟು ಅವ್ರನ್ನ ಟ್ರೈನ್ ಮಾಡ್ತೀವಿ ಇವತ್ತಿರೋ ಇಂಡಸ್ಟ್ರಿಗೆ ಟ್ರೈನ್ ಆಗಿರೋ ಆರ್ಟಿಸ್ಟು ಟ್ರೈನ್ ಆಗಿರೋ ಡೈರೆಕ್ಷನ್ ಟೀಮ್ ಅವರು ರೈಟರ್ಸು ಇವತ್ತಿನ ಇಂಡಸ್ಟ್ರಿಗೆ ತುಂಬ ಅವಶ್ಯಕತೆ ಇದೆ ಈ ಒಂದು ಎಂಟು ಒಂಬತ್ತು ಬ್ಯಾಚುಗಳು ನಮ್ಮ ಅಕಾಡೆಮಿಲಿ ಮುಗಿದಿದೆ ಇವಾಗ ಹತ್ತನೇ ಬ್ಯಾಚು ಶುರು ಇದೆ ಸರ್ ಈ ಬ್ಯಾಚುಗಳು ಶುರು ಮಾಡ್ತಾಯಿದ್ದೀವಿ ಕಲ್ತಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಪೆಂಟಗನ್ ಸಿನಿಮಾ ಮಾಡಿದ್ದೀವಿ ಪೆಂಟಗನ್ನಲ್ಲಿ ನೀವು ನೋಡ್ದಂಗೆ ಸುಮಾರು ನಮ್ಮ ಅಕಾಡೆಮಿ ಹುಡುಗರು ಅಲ್ಲಲ್ಲೇ ಒಂದೊಂದು ಕತೆಗಳಲ್ಲಿ ಲೀಡಾಗಿ ಮತ್ತು ಬೇರೆ ಬೇರೆ ಕ್ಯಾರೆಕ್ಟರ್ಗಳನ್ನು ಅಕಾಡೆಮಿ ಹುಡುಗರು ಮಾಡಿದ್ರು ಈ ತುಂಬ ಜನ ಏನು ಅಂತಂದರೆ ಇಂಡಸ್ಟ್ರಿಗೆ ಬಂದು ಒಂದು ಐದಾರು ವರ್ಷ ಪ್ರಯತ್ನ ಪಟ್ಟು ಡಿಸಪಾಯಿಂಟಾಗಿ ಊರುಗಳೆಲ್ಲ ಹೋಗಿರ್ತಾರೆ ಅಂದರೆ ಈ ಮಿಡ್ಲ್ ಕ್ಲಾಸ್ ಅವರು ಈ ಪೊಲಿಟಿಷಿಯನ್ಸ್ ಮಕ್ಕಳು ಅದಾದಮೇಲೆ ಪ್ರೊಡ್ಯೂಸರ್ ಮಕ್ಕಳು ಈ ಥರದ ಮಕ್ಳುಗಳಿಗೆ ಈಸಿಯಾಗಿ ಸಿನಿಮಾದಲ್ಲಿ ಅವಕಾಶಗಳು ಸಿಕ್ಬಿಡ್ತವೆ ಆದರೆ ಈ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರಿಗೆ ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕೆ ದುಡ್ಡಿರಲ್ಲ ಅವ್ರ ಹತ್ರ ಆದರೆ ಹೀರೋ ಆಗಬೇಕು ಅನ್ನೋದು ತುಂಬ ಹಠ ಇರುತ್ತೆ ಅವ್ರಿಗೆ ತುಂಬ ಛಲ ಇರುತ್ತೆ ತುಂಬ ಪ್ರಿಪೇರ್ ಆಗಿರ್ತಾರೆ ಅಂಥವ್ರು ಹೀರೋ ಆಗಿ ಸ್ಕ್ರೀನ್ ಮೇಲೆ ಬರಬೇಕು ಅಂಥವ್ರಿಗೊಂದು ಒಳ್ಳೆ ಅವಕಾಶ ಕ್ರಿಯೇಟ್ ಮಾಡಿಕೊಡ್ಬೇಕು ಟ್ಯಾಲೆಂಟ್ ಇರೋರಿಗೆ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಅವಕಾಶಗಳು ಸಿಗೋದು ತುಂಬ ಕಷ್ಟ ಇರುತ್ತೆ ಸಿಕ್ಕರು ಎಲ್ಲೋ ಒಂದು ಜೂನಿಯರ್ ಆರ್ಟಿಸ್ಟಾಗಿ ಸಿಗುತ್ತೆ ಇನ್ನೆಲ್ಲೋ ಒಂದು ಫ್ರೆಂಡ್ ಕ್ಯಾರೆಕ್ಟರ್ ಸಿಗುತ್ತೆ ಆದರೆ ನನಗೆ ಟ್ಯಾಲೆಂಟ್ ಇದೆ ಆದರೆ ಆ ಟ್ಯಾಲೆಂಟನ್ನು ನಾನು ಸಿನಿಮಾ ಪರದೆ ಮೇಲೆ ತೋರಿಸಲೇಬೇಕು ಅಂತ ತೊಟ್ಟು ಕೂತ್ಕೊಂಡಿರುವಂಥ ಹುಡುಗರಿಗೆ ಅಂತಲೇ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡ್ವಿ ಓಡಿಸಿ ತ್ರೀ ಸಿಕ್ಸ್ಟಿ ಅಂತ ಒಂದು ಕೋರ್ಸ್ ಮೂಲಕ ಅಂದರೆ ಈ ಕೋರ್ಸ್ ಅಂತ ಅನ್ನೋದೇ ಸಿನಿಮಾ ಮಾಡೋದೇ ಇದು ಕೋರ್ಸ್ ಆ್ಯಕ್ಚುಲಿ ಇದರಲ್ಲಿ ಹದಿನೈದು ಜನ ನಟರನ್ನ ಸಿಲೆಕ್ಟ್ ಮಾಡ್ಕೊಳ್ತೀವಿ ಒಂದು ಹತ್ತು ಜನ ಡೈರೆಕ್ಷನ್ ಟೀಮ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತೀವಿ ಇವ್ರನ್ನ ವೆಲ್ ಟ್ರೈನ್ ಮಾಡಿ ಸಬ್ಜೆಕ್ಟಿಗೆ ಅಂದರೆ ನಾವೇನು ಇವಾಗ ಗಿರೀಶ್ ಅವರು ಸಬ್ಜೆಕ್ಟ್ ಮಾಡಿದ್ದಾರೆ ಆ ಸಬ್ಜೆಕ್ಟಿಗೆ ಅವ್ರನ್ನ ವೆಲ್ ಟ್ರೈನ್ ಮಾಡಿ ಒಂದು ಇಪ್ಪತ್ತೈದು ದಿನ ಅವ್ರಿಗೆ ವರ್ಕ್ಶಾಪ್ಗಳನ್ನೆಲ್ಲ ಮಾಡಿ ಅವ್ರನ್ನ ಸಿನಿಮಾ ತೆರೆ ಮೇಲೆ ತೊಗೊಂಡು ಬರೋಣ ನಾನು ಅದೇ ಹೇಳ್ದಂಗೆ ತುಂಬ ಆಸೆ ಇರುತ್ತೆ ದುಡ್ಡಿರಲ್ಲ ಅಂಥವ್ರಿಗೆ ಒಂದು ಒಳ್ಳೆಯ ಅವಕಾಶ ಆ ಒಂದು ಏನೋ ಒಂದು ಇಪ್ಪತ್ತೈದು ಮೂವತ್ತು ದಿನ ವರ್ಕ್ಶಾಪ್ ಮಾಡ್ತೀವಿ ಅದಕ್ಕೆ ಅಂತ ಒಂದು ಬೇಸಿಕ್ ಒಂದು ಅಮೌಂಟನ್ನ ನಾವು ಕಲೆಕ್ಟ್ ಮಾಡ್ತೀವಿ ಅದು ಬಿಟ್ಟರೆ ಸಿನಿಮಾಗೆ ಅನ್ನೋದು ಅವರು ನಟರಾಗೆ ಇದರಲ್ಲಿ ಬರ್ಬೋದು ಗಿರಿ ಸರ್ ಒಂದು ಹದಿನೈದು ಮುಖ್ಯ ಪಾತ್ರಗಳನ್ನು ಇದರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಆ ಮೂಲಕ ಅವರು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಆಗೋಕ್ಕೆ ಒಂದು ಒಳ್ಳೆ ಅವಕಾಶ ನೀವೆಲ್ಲರೂ ತುಂಬ ನೀವು ನಿಮ್ಮಲ್ಲೂ ತುಂಬ ಜನರು ಇರ್ತೀರ ಅಂದರೆ ನಾವೆಲ್ಲ ಮಿಡ್ಲ್ ಕ್ಲಾಸ್ ಅವರು ಬಂದಿರೋರಿಗೆ ಸಿನ್ಮಾ ಹೀರೋ ಆಗಬೇಕು ಅಂತ ತುಂಬ ಕನಸು ಇಟ್ಕೊಂಡವ್ರು ತುಂಬ ಜನ ಇರ್ತಾರೆ ಅಂಥವ್ರಿಗೆ ಈ ಸಿನಿಮಾ ಹೆಚ್ಚು ಅನುಕೂಲ ಆಗಲಿ ಅನ್ನೋದು ಈ ಸಿನಿಮಾದ ಉದ್ದೇಶ ಒಂದು ಇನ್ನೊಂದು ಉದ್ದೇಶ ಏನು ಅಂತಂದರೆ ಗಿರಿ ಸರ್ ನನ್ನ ಜೊತೆಗೆ ಸುಮಾರು ಒಂದು ಒಂದು ಹತ್ತು ವರ್ಷದಿಂದ ನನ್ನ ಜೊತೆಗೆ ಜರ್ನಿ ಮಾಡ್ತಾಯಿದ್ದಾರೆ ತಾಂಡವದಲ್ಲಿ ಒಂದು ಪಾತ್ರದ ಮೂಲಕ ಇವ್ರದ್ದು ನಂದು ಒಂದು ಪರಿಚಯ ಆಯಿತು ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದರು ಗಿರೀಶ್ ಅವ್ರ ಜೊತೆಗೆ ಒಂದು ಸಣ್ಣ ಪಾತ್ರ ಮಾಡಿದರು ಅವತ್ತಿಂದ ಗಿರೀಶ್ ಸರ್ ನನಗೆ ಪರಿಚಯ ಆದರು ಅದಾದಮೇಲೆ ನಂದು ಅಕಾಡೆಮಿ ಆದಮೇಲೆ ಇವರು ನಮ್ಮ ಅಕಾಡೆಮಿಗೆ ಪಾರ್ಟ್ ಆಫ್ ದಿ ಅಕಾಡೆಮಿನೇ ಗಿರೀಶ್ ಸರ್ ಇದ್ದಾರೆ ಅಲ್ಲಿ ನಡೆಯುವಂಥ ಹುಡುಗರಿಗೆಲ್ಲರಿಗೂ ಕ್ಲಾಸಸ್ ಮಾಡ್ತಾರೆ ಶಾರ್ಟ್ ಫಿಲಮ್ ಮಾಡ್ತಾರೆ ಕರ್ದಾಗೆಲ್ಲ ಅವೈಲೇಬಲ್ ಇರ್ತಾರೆ ನನಗೆ ಅದೊಂದು ತುಂಬ ಖುಷಿ ಕೊಡೋಂಥ ವಿಷಯ ಅದ್ರ ಜೊತೆ ಗಿರೀಶ್ ಸರ್ ಬಗ್ಗೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋವಂಥದ್ದು ಏನು ಅಂತಂದರೆ ಅವರು ಮಾಡಿರುವಂಥ ಸಿನ್ಮಾಗಳು ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ವು ಆದರೆ ಅದು ತುಂಬ ಕಮರ್ಷಿಯಲ್ಲಾಗಿ ನಾವು ನೋಡಿಲ್ಲ ಇವ ಇತ್ತೀಚಿಗೆ ನೀವು ಹೇಳೋದಾದರೆ ತಮಿಳಲ್ಲಿ ನೀವು ವೆಟ್ರಿಮಾರನ್ ಅಂಥವ್ರ ಸಿನ್ಮಾಗಳನ್ನು ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿ ಕಮರ್ಷಿಯಲ್ಲಾಗೂ ಗೆಲ್ಲುತ್ತೆ ನ್ಯಾಷನಲ್ ಅವಾರ್ಡು ಸಿಗುತ್ತೆ ಈ ಥರದ್ದು ಇಲ್ಲೇನಾಗುತ್ತೆ ಕನ್ನಡದಲ್ಲಿ ಅಂತಂದರೆ ಕನ್ನಡದಲ್ಲಿ ಬರೀ ಅವಾರ್ಡ್ಗೆ ಅಂತಾರೆ ಒಂದು ಸಪ್ರೇಟ್ ಸಿನ್ಮಾಗಳು ಮಾಡ್ತೀವಿ ಅದಾದಮೇಲೆ ಕಮರ್ಷಿಯಲ್ ಅಂತಲೇ ಸಪ್ರೇಟ್ ಸಿನ್ಮಾಗಳು ಮಾಡ್ತೀವಿ ಇವೆರಡೂ ಬ್ರಿಡ್ಜ್ ಆಗಿ ಸಿನ್ಮಾ ಮಾಡೋದು ತುಂಬ ಕಮ್ಮಿ ಇದೆ ಆ ಥರದ್ರಲ್ಲಿ ನಾಗಭರಣ ಸರ್ ನಾನು ತುಂಬ ಹೆಮ್ಮೆಯಿಂದ ಹೇಳ್ಬೋದು ಅವರು ಕಮರ್ಷಿಯಲ್ಲಾಗಿ ಸಕ್ಸಸ್ ಕೊಟ್ಟಿದ್ದಾರೆ ನಾಗಮಂಡಲ ಅಂತ ಸಿನಿಮಾ ಹಂಗೆ ಅವಾರ್ಡು ಸಿಕ್ಕಿದೆ ಆ ಥರದ್ದು ಒಂದು ಫಾರ್ಮೆಟ್ ಸಿನಿಮಾ ಗಿರಿ ಸರ್ ಮಾಡ್ತಾರೆ ಅನ್ನೋ ತುಂಬ ನಂಬಿಕೆಯಿಂದ ನಾನು ಈ ಸಿನಿಮಾನ ಮಾಡ್ತಾಯಿದ್ದೀನಿ ಈ ಸಿನಿಮಾ ಮಾಡೋ ತುಂಬ ಒಂದು ಒಳ್ಳೆಯ ಕತೆ ಅಂದರೆ ಮುಖ್ಯವಾಗಿ ಏನಾಗಿತ್ತು ಅಂತಂದರೆ ಈ ಹದಿನೈದು ಜನ ನಟರನ್ನ ಮುಖ್ಯವಾಗಿ ಇಟ್ಕೊಂಡು ಮಾರ್ಕೆಟಿಂಗ್ಗೋಸ್ಕರ ಅಂತ ಒಬ್ಬ ಹೀರೋನ ಇಟ್ಕೊಂಡು ಈ ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ ನಾನು ಅವ್ರಿಗೆ ಈ ಚೌಕಟ್ಟಲ್ಲೇ ಸಿನಿಮಾ ಮಾಡಬೇಕು ಸರ್ ಅಂತ ಒಂದು ಚೌಕಟ್ಟು ಹಾಕ್ಕೊಟ್ಟಿದ್ದೆ ಆ ಚೌಕಟ್ಟು ಒಳಗಡೆಗೆ ಒಂದು ಕತೆ ಹೆಣೆಯೋದು ತುಂಬ ಡಿಫಿಕಲ್ಟ್ ಆಗಿತ್ತು ಅದು ಲಕ್ಕಿಲಿ ನಮ್ಮ ಅದೃಷ್ಟದ ಆ ಥರದ್ದೊಂದು ಲೈನು ಈ ಸಿನಿಮಾದಲ್ಲಿ ಸಿಕ್ಕಿದೆ ಆ ಸಿನಿಮಾ ಇವಾಗ ಶುರು ಮಾಡ್ತಾಯಿದ್ದೀವಿ ನಾಲ್ಕನೇ ಪ್ರೊಡಕ್ಷನ್ ಆಗಿ ಅದಕ್ಕೆ ಒಂದು ಕಲ್ಚರ್ ಹಳೇದಿತ್ತು ನಾನು ಸಾರ್ವಭೌಮ ಸಿನಿಮಾಗೆ ಡೈರೆಕ್ಟರ್ ಆಗಿ ಕೆಲಸ ಇದ್ದೆ ಮಹೇಶ್ ಹುಕ್ಕಿರವ್ರ ಜೊತೆಗೆ ಅದಕ್ಕೆ ಹಂಸಲೇಖ ಸರ್ ಮ್ಯೂಸಿಕ್ ಆಗಿದ್ದರು ಆಕಾಶ್ ಆಡಿಯೋದು ಮುಂದಗಡೆ ಫುಲ್ ಪೆಂಡಲ್ ಎಲ್ಲ ಹಾಕಿ ಒಂದು ಸಾಂಗ್ ರೆಕಾರ್ಡಿಂಗ್ ದೊಡ್ಡ ಪೂಜೆ ಮಾಡಿದರು ಅದೊಂದು ಕಲ್ಚರ್ ಇತ್ತು ನಾನು ಸೈನಿಕ ಸಾರ್ವಭೌಮ ಈ ಥರ ಸಿನಿಮಾಗಳು ಮಾಡಬೇಕಪ್ಪ ಅಂದರೆ ಸಾಂಗ್ ರೆಕಾರ್ಡಿಂಗ್ ಅಂದರೆ ಒಂದು ಸಾಂಗ್ ಸಂಗೀತದಿಂದ ಒಂದು ಸಿನಿಮಾ ಶುರು ಮಾಡಬೇಕು ಸಂಗೀತ ಇವತ್ತು ತುಂಬ ಇಂಪಾರ್ಟೆಂಟ್ ಒಂದು ಸಿನಿಮಾಗೆ ಒಂದು ಸಾಂಗು ಸೂಪರ್ ಹಿಟ್ ಆಯಿತು ಅಂತಂದರೆ ಜನ ಥಿಯೇಟ್ರಿಗೆ ಬರ್ತಾರೆ ಆ ಸಾಂಗ್ ಮೇಲೆ ಹೆಚ್ಚು ವರ್ಕ್ ಮಾಡಬೇಕು ಒಂದು ಒಂದೂವರೆ ತಿಂಗಳು ಟೈಮ್ ಕೊಟ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟ್ರಿಗೂ ಸಾಂಗ್ ಮೇಲೆ ವರ್ಕ್ ಮಾಡಬೇಕು ಅಂತ ಭರತ್ ಅವ್ರನ್ನ ನಾವು ಈ ಸಿನಿಮಾಗೆ ಮಾಡಿದ್ದೀವಿ ತುಂಬ ಟ್ಯಾಲೆಂಟೆಡ್ ಭರತ್ ಅವರು ಡೆಫಿನೆಟಾಗಿ ಅವ್ರ ಸಿನಿಮಾಗಳನ್ನ ನೀವು ಆಗಿ ಒಂದು ಲವ್ ಸ್ಟೋರಿ ಇರ್ಬೋದು ತುಂಬ ಸಿನಿಮಾಗಳನ್ನ ನೀವು ಅವ್ರದ್ದು ಸಾಂಗ್ಗಳ್ನೆಲ್ಲ ಕೇಳಿರ್ತೀರ ಸಿನಿಮಾಗಳು ನೋಡಿರ್ತೀರ ಈ ಸಿನಿಮಾಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ನಾವು ಭರತ್ ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ದೀವಿ ಡೆಫಿನೆಟಾಗಿ ಇಬ್ಬರು ಒಂದು ಈ ಈ ನಮ್ಮ ಪ್ರೊಡಕ್ಷನ್ಗೆ ಈ ಸಿನಿಮಾಗೆ ಬೆನ್ನೆಲ್ಬು ಅದಾದಮೇಲೆ ಪುನೀತ್ ಆ್ಯ ಅವರು ನನ್ನ ಜೊತೆ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ ರುದ್ರ ತಾಂಡವದಲ್ಲಿ ಅಪ್ಪು ಸರ್ ಒಂದು ಹಾಡು ಹಾಡಿದರು ಅವತ್ತಿಂದ ನನ್ನ ಸಿನಿಮಾಗಳಿಗೆ ಅವರು ಸಾಂಗ್ ಬರಿತಾ ಇದ್ದಾರೆ ಜಾನ್ ಜಾ ಇದಕ್ಕೆ ಬರೆದ್ರು ನನ್ನ ಪಡ್ಡೆವಲಿ ಸಾಂಗ್ ಬರೆದ್ರು ಅದಾದಮೇಲೆ ಮೊನ್ನೆ ಲವ್ ಯು ರಚ್ಚಿಗೆ ಬರೆದ್ರು ಈ ಥರದ ನನ್ನೆಲ್ಲ ಸಿನಿಮಾಗಳಿಗೂ ಒಂದೊಂದು ಸಾಂಗು ಪುನೀತ್ ಆರ್ಯವರು ಬರಿತಾ ಬಂದಿದ್ದಾರೆ ಇತ್ತೀಚೆಗೆ ಅವರು ಗುರು ಶಿಷ್ಯರು ಒಂದು ಸಾಂಗು ಆಣೆ ಮಾಡಿ ಹೇಳ್ತೀನಿ ಅದಾದಮೇಲೆ ಕಾಟೇರದಲ್ಲಿ ರೈತ ಸಾಂಗು ಈ ಥರದ್ದು ಒಂದು ಒಳ್ಳೆಯ ಹಿಟ್ಟುಗಳನ್ನು ಕೊಡ್ತಾ ಬಂದಿದ್ದಾರೆ ಇವಾಗ ಫಸ್ಟು ಕಂಪೋಸ್ ಮಾಡ್ತಾ ಇರೋವಂಥ ಸಾಂಗಿಗೆ ಪುನೀತ್ ಒಂದು ಲಿರಿಕ್ ಬರಿತಾ ಇದ್ದಾರೆ ಅವರು ಈ ಟೀಮ್ ಒಳಗಡೆಗೆ ಸೇರಿಕೊಂಡಿದ್ದಾರೆ ಇನ್ನು ವೆಂಕಟ್ಗೌಡರು ಈ ಸಿನಿಮಾ ಈ ಶುರುವ ಇಂದನೇ ಜೊತೆಯಲ್ಲಿ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ ಈ ಸಿನಿಮಾ ಡಿಸ್ಟ್ರಿಬ್ಯೂಷನ್ನು ಅವರೇ ಮಾಡ್ತಾ ಇದ್ದಾರೆ ಅವರು ಬಿಗಿನಿಂಗಲ್ಲೇ ಕಮಿಟ್ ಆಗಿಬಿಡ್ತೀನಿ ಸರ್ ನಿಮ್ಮ ಸಿನಿಮಾ ಅಂತ ಬಂದು ಕಮಿಟ್ ಆಗಿ ಈ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ ಇಡೀ ಒಂದು ಒಳ್ಳೆ ಟೀಮ್ ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಬರ್ತಾ ಇದ್ದೀವಿ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಥ್ಯಾಂಕ್ ಯು ಸರ್ ನಾಗಮಂಡಲ ಇವತ್ತು ಇಲ್ಲ ನೀವು ಹಂಗೆ ಅನ್ಕೋಬಾರ್ದು ಆ್ಯಕ್ಚುಲಿ ನೀವು ಹಂಗೆ ಅನ್ಕೋಬಾರ್ದು ಆ್ಯಕ್ಚುಲಿ ನಾ ನಾಗಮಂಡಲ ಥರದ್ದು ಸಿನಿಮಾಗಳನ್ನೇ ಮೊನ್ನೆ ನಾವು ಬಂದ್ಬಿಟ್ಟು ತಮಿಳಲ್ಲಿ ಧನುಷದೊಂದು ಸಿನಿಮಾನ ಸೂಪರ್ ಹಿಟ್ ಮಾಡಿದ್ವಿ ಆ ಥರದ್ದು ಕನ್ನಡದಲ್ಲೂ ಒಳ್ಳೆಯ ಪ್ರಯತ್ನಗಳು ಮಾಡಿದ್ರೆ ಅಂದರೆ ನಾನು ಅದನ್ನೇ ಹೇಳೋದು ಆರ್ಟ್ ಸಿನ್ಮಾ ಸಪ್ರೇಟು ಕಮರ್ಷಿಯಲ್ ಸಿನ್ಮಾ ಸಪ್ರೇಟ್ನ ನಾವು ಮಾಡಿರೋದು ಅಷ್ಟೇ ಕನ್ನಡದಲ್ಲಿ ಕನ್ನಡದಲ್ಲಿ ಮಾತ್ರ ಇದು ಫಾರ್ಮೆಟ್ ಇದೆ ಹೊರತು ಬೇರೆ ಯಾವ ರಾಜ್ಯದಲ್ಲೂ ಆರ್ಟ್ ಫಿಲಮ್ ಸಪ್ರೇಟು ಕಮರ್ಷಿಯಲ್ ಸಿನ್ಮಾ ಸಪ್ರೇಟ್ ಅನ್ನೋ ಫಾರ್ಮೇಟ್ ಇಲ್ವೇ ಇಲ್ಲ ನಮ್ಮಲ್ಲಿ ಮಾಡ್ಕೊಂಡಿದ್ದೀವಿ ಅದು ಥಿಯೇಟ್ರಲ್ಲಿ ರಿಲೀಸ್ ಆಗಲ್ಲ ಅದು ಅವಾರ್ಡ್ ಮಾತ್ರ ಮಾಡ್ತೀವಿ ಅನ್ನೋದು ಒಂದು ಫಾರ್ಮೇಟು ಮಾಡ್ಕೊಂಡಿದ್ರೆ ಹೊರತು ಅದು ನೀವು ನೀವು ಎಟ್ರಿಮಾರನ್ ಅವ್ರನ್ನ ತೊಗೊಳ್ಳಿ ಬಾ ರಂಜಿತ್ ಅವ್ರನ್ನ ತೊಗೊಳ್ಳಿ ಈ ಥರದ್ದು ಫಾರ್ಮೇಟ್ ಸಿನಿಮಾಗಳನ್ನೇ ಅವರೂ ಮಾಡೋದು ಆದರೆ ಕಮರ್ಷಿಯಲ್ಲೂ ಹಿಟ್ಟಾಗುತ್ತೆ ಅದ್ರ ಜೊತೆ ಇದನ್ನು ಮಾಡುತ್ತೆ ಅಂದರೆ ಬ್ರಿಡ್ಜ್ ಮಾಡಬೇಕು ಅಂದರೆ ಇವಾಗ ಬ್ರಿಡ್ಜ್ ಮಾಡೋದಲ್ಲ ಓನ್ಲಿ ಆರ್ಟ್ ಫಿಲಮ್ ಅಂತಂದರೆ ಅದನ್ನು ಆರ್ಟ್ ಏನೋ ಸ್ಲೋ ಆಗಿ ಆ ಪಿಚ್ ಇದು ಮಾಡಿದ್ರೆ ಅದ್ರ ಒಳಗಡೆ ಸ್ವಲ್ಪ ಕಮರ್ಷಿಯಲ್ನ ಆ್ಯಡಪ್ಟ್ ಮಾಡಿದ್ರೆ ಎರಡೂ ಜನಕ್ಕೆ ಇಷ್ಟ ಆಗೋ ಥರದ್ದು ಸಿನಿಮಾಗಳನ್ನ ಮಾಡೋ ಚಾನ್ಸಸ್ ನಮ್ಮಲ್ಲಿ ಡೈರೆಕ್ಟರ್ಸ್ ಡೆಫಿನೆಟ್ ಆಗಿ ಇದ್ದಾರೆ ಆ ಥರದ ಡೈರೆಕ್ಟರ್ ಅಲ್ಲಿ ಇವರು ಒಬ್ಬರು ಅದನ್ನ ನಾನು ಸಪೋರ್ಟ್ ಮಾಡಕ್ ನಾನು ಇದೀನಿ ಮಾಡಕ್ ಅವ್ರು ಅಲ್ಲ ಬಟ್ ಇನ್ನೊಂದು ಕಳೆದ ವರ್ಷನೇ ನಾವು ಗಮನಿಸಿದ್ರೆ ಡೇರ್ ಡೆವೆಲ್ ಮುಸ್ತಫಾ ಟಗ್ರೋಪಲ್ಲಿ ಇವೆಲ್ಲ ನೋಡಿದ್ರೆ ನೆಲಮೂಲದ ಕಥೆಯಲ್ಲೇ ಒಂದು ಆಗಿದೆ ಅದನ್ನು ಕಮರ್ಷಿಯಲ್ ಅನ್ನು ಹಣಪಟ್ಟ ಇಲ್ಲ ಪಲ್ಲೆ ಹೋದ ವರ್ಷ ನಿಮ್ಗೆ ಸಕ್ಸಸ್ ಆಗಿದೆ ಅದು ನಮ್ಮ ಮಣ್ಣಿನ ಕಥೆನೇ ಅದು ಅದ್ರ ಜೊತೆಗೆ ಡೇರ್ ಡೇವಲ್ ಮುಸ್ತಪ್ಪ ನಮ್ಮ ಇವರು ಬರೆದಿರೋ ಬುಕ್ನ ಪೂರ್ಣಚಂದ್ರ ಅವರು ಬುಕ್ನ ಇಟ್ಕೊಂಡು ಸಿನಿಮಾ ಮಾಡಿದ್ರು ಅದು ದೊಡ್ಡ ಸಕ್ಸಸ್ ಆಗಿದೆ ಅದರಿಂದ ಆಡಿಯನ್ಸಿಗೆ ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ಅಷ್ಟೇ ಒಳ್ಳೆ ಕಂಟೆಂಟ್ ಪ್ಲಸ್ ಮಾರ್ಕೆಟಿಂಗ್ ಎಲ್ಲ ಒಂದು ಕಡೆ ಎಡಬಿದ್ರು ಮಾತಾಡೋದು ಆಗಿದೆ ಕೇಳಾಗಿದೆ ಬಟ್ ಗುರು ಸರ್ ಫೋನ್ ಮಾಡಿ ಕರೆಸ್ಕೊಂಡ್ರು ಕತೆ ಒಂದು ಸಣ್ಣ ಎಳೆ ಹೇಳಿದ್ರು ಮತ್ತು ಗಿರಿರಾಜ್ ಅವರು ನಿರ್ದೇಶನ ಮಾಡ್ತಾರೆ ಅಂತಲೂ ಕೂಡ ಹೇಳಿದ್ರು ಸೊ ಗಿರಿರಾಜ್ ಸರ್ಗೆ ನಾನು ಅವ್ರ ಅಭಿಮಾನಿ ಆ ಥರ ಒಂದು ಥಾಟ್ ವರ್ಕಿಂಗ್ ಸ್ಟೋರೀಸು ಅದೆಲ್ಲ ಮಾಡೋ ಕಂಡ್ರೆ ನಂಗೆ ತುಂಬ ಅಭಿಮಾನ ಸೊ ಅವ್ರ ವರ್ಕ್ ಮಾಡ್ತಿರೋದು ಅನ್ನಿಸೋದ ಅವಕಾಶ ಜೊತೆಗೆ ಗುರುದೇ ಗುರು ಸರ್ ನಿರ್ಮಾಣ ಮಾಡ್ತಿದ್ದಾರೆ ಸೊ ಮತ್ತು ಗಿರಿರಾಜ್ ಅವ್ರ ಕತೆ ಹೇಳಿದ ಮೇಲೂ ನನಗೆ ಕತೆ ಬಗ್ಗೆ ಅನಿಸಿದ್ದು ಇಂಟ್ರೆಸ್ಟಿಂಗ್ ಇಂಟ್ರಿಗಿಂಗ್ ಆ್ಯಂಡ್ ಥಾಟ್ ಪ್ರವೋಕಿಂಗ್ ಅಂತ ಅನ್ನಿಸ್ತು ಸೊ ಹೋಪ್ಫುಲಿ ನಾನು ಅವ್ರಿಗೆ ಅವ್ರಿಗೆ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಗುರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಆ ಲೆವೆಲ್ಗೆ ನಾನು ಮ್ಯೂಸಿಕ್ ಡೆಲಿವರ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ಇದೆ ಇಲ್ಲ ಇವಾಗ ಬ್ರೈನ್ ಸ್ಟಾರ್ಮಿಂಗ್ ಶುರುವಾಗಿದೆ ಇನ್ನೂ ಸಮಯ ಆದಮೇಲೆ ಮುಂದೆ ಬರುತ್ತೆ ಪೂರಕವಾಗಿ ಇರೋದಿಲ್ಲ ಆ ಸಾಂಗ್ ತೆಗೆದ್ರೆ ಕಥೆ ಮುಂದೆ ಹೋಗೋದು ಆ ರೀತಿ ಸದ್ಯ ಏನಿಲ್ಲ ಇವಾಗ ಶುರುವಾಗಿದೆ ಲಿಟ್ರಲಿ ನೆನ್ನೆ ರಾತ್ರಿ ಟ್ಯೂನ್ ಮಾಡ್ಕೊಂಡು ಸೊ ಇನ್ನು ಸುಮಾರು ದೂರ ಹೋಗಿದೆ ಎಲ್ರಿಗೂ ನಮಸ್ಕಾರ ಲಿರಿಕ್ ರೈಟ್ರ್ ಆ್ಯಕ್ಚುಲಿ ಮ್ಯೂಸಿಕ್ಕು ಕತೆ ಒಂದು ಹಂತಕ್ಕೆಲ್ಲ ಹೋದ್ಮೇಲೆ ಜಾಯ್ನ್ ಆಗ್ತಾರೆ ಬಟ್ ನನಗಿದ್ದು ಸ್ಪೆಷಲ್ ಏನಂದರೆ ಗುರು ಸರ್ ಸಿನಿಮಾ ಪ್ರೊಡಕ್ಷನ್ ಆಗಲಿ ಡೈರೆಕ್ಷನ್ ಆಗಲಿ ನಾನು ರೆಗ್ಯುಲರ್ ರೆಗ್ಯುಲರಾಗೆ ನನಗೆ ಒಂದು ಅವಕಾಶ ಕೊಟ್ಟು ಬರೆಸ್ತಾ ಇದ್ದಾರೆ ನಾನು ಅವ್ರದ್ದು ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂತ ಅನಿಸುತ್ತೆ ಹಾಗಾಗಿ ನನಗೆ ಪದೇ ಪದೇ ಅವಕಾಶ ಬರ್ತಾನೆ ಇದೆ ಬಟ್ ಇದ್ರ ಈ ಪ್ರಯತ್ನ ಏನಂದರೆ ನಾನೇ ಎಕ್ಸಾಂಪಲ್ ನಾನು ಹೊಸ್ದಾಗಿ ಬಂದಾಗ ನಮ್ಗೆ ಅವಕಾಶಗಳು ಕೊ ಸಿಗೋದೇ ಕಷ್ಟ ಇಂಡಸ್ಟ್ರೀಲಿ ಆ ಒಬ್ಬ ಹೊಸಬನಾಗಿದ್ದಾಗಲೂ ಅವಕಾಶಗಳನ್ನ ಕೊಟ್ಟಿದ್ದು ಗುರು ಸಾರು ಮತ್ತು ಅದೇ ಒಂದು ಪ್ರಯತ್ನ ಇವಾಗಲೂ ನಡೀತಿರೋದು ಒಂದಷ್ಟು ಜನ ಸ್ಟೂಡೆಂಟ್ಸ್ಗಳು ಆ್ಯಕ್ಟಿಂಗ್ ಮಾಡೋರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಆ ಥರದೊಂದು ಅವಕಾಶ ಕೊಡೋ ಒಂದು ಪ್ರಯತ್ನ ನಡೀತಾ ಇದೆ ಆಗ ನನಗೆ ಇದರಲ್ಲಿ ಪಾರ್ಟ್ ಆಗಿರೋದಕ್ಕೆ ನನಗೆ ಖುಷಿ ಇದೆ ಒಂಥರ ನಾನು ಗುರು ಸಾರದ್ದು ಪ್ರೊಡಕ್ಷನ್ ಮತ್ತು ಡೈರೆಕ್ಷನ್ಗೆ ಆಸ್ಥಾನ ಕವಿಗಳ ಥರ ನನಗೊಂದು ಅವಕಾಶ ಇದ್ದೇ ಇರುತ್ತೆ ಮತ್ತು ಫಸ್ಟ್ ಟೈಮ್ ಗಿರಿ ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ಒಂದು ಖುಷಿ ಏನಕ್ಕೆ ಅಂದರೆ ಅವರು ತುಂಬ ಓದ್ಕೊಂಡಿದ್ದಾರೆ ಅವ್ರ ಬರವಣಿಗೆ ತುಂಬ ಚೆನ್ನಾಗಿದೆ ಇದರಲ್ಲಿ ಸಾಂಗ್ ಬರೀತೀನಿ ಅನ್ನೋದ್ರ ಜೊತೆಗೆ ಅವರಿಂದ ಒಂದಷ್ಟು ಬರವಣಿಗೆ ಜ್ಞಾನ ಕಲಿತೀನಿ ಅನ್ನೋದು ನನಗೊಂದು ಖುಷಿ ಇದೆ ಇನ್ನು ಭರತ್ ಸರ್ಗೆ ನಾನು ಮೊದಲಿಂದಲೂ ಸಿಂಪಲ್ ಆಗೋ ಲವ್ ಸ್ಟೋರಿ ಸಿನಿಮಾ ಅಂತಲೂ ಬ್ಯೂಟಿಫುಲ್ ಮನಸ್ಸುಗಳ ಸಿನಿಮಾ ಅಂತಲೂ ತುಂಬ ಒಳ್ಳೆ ಅಭಿಮಾನಿ ನಾನು ಮತ್ತು ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ ನನಗೆ ಒಂದು ಖಾತ್ರೆ ಇತ್ತು ಈ ಸಿನಿಮೆಯಿಂದ ಅದು ಕೂಡಿದೆ ಅನ್ಕೋತೆ ಅವ್ರಿಗೆ ಖುಷಿಯಾಗೋ ಥರ ಇಡೀ ಟೀಮ್ಗೆ ಖುಷಿಯಾಗೋ ಥರದ ಹಾಡುಗಳನ್ನ ನಾನು ಬರೀತೀನಿ ಅಂತ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಇನ್ನು ಇವಾಗ ಸ್ಟಾರ್ಟ್ ಅಪ್ ಮಾಡಿದ್ದಾರೆ ಅಂದ್ರೆ ಉಳ್ಕೊಂಡಿರುತ್ತೋಲಿ ಪೆಂಟಗನ್ ನಾನೇ ರಿಲೀಸ್ ಮಾಡಿದ್ದಲ್ಲ ಸರ್ ಪೆಂಟಗನ್ ರಿಲೀಸ್ ಮಾಡಿದಾಗ ಗುರು ಸರ್ ಪರಿಚಯ ಆಗಿದ್ದು ಅವರು ಎಸ್ ಎನ್ ಯಾವ ಥರ ಅವರು ತುಂಬ ಜೆಂಟ್ಲ್ಮೆನ್ ಅನ್ನೋದಕ್ಕೆ ಈಗ ಜನ್ರಲ್ಲಾಗಿ ನಾವು ಸಿನಿಮಾ ರಿಲೀಸ್ ಮಾಡ್ತೀವಿ ಸರ್ ರಿಲೀಸ್ ಮಾಡಿದವರು ಒಂದು ಸಿನ್ಮಾಗೆ ಕ್ಲೋಸ್ ಆಗೋಂಥ ಚಾನ್ಸಸ್ ಇರುತ್ತೆ ಅಂದರೆ ಟೇ ಡಿಸ್ಟ್ರಿಬ್ಯೂಟರ್ಗೆ ಅವರು ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬ ಕಷ್ಟ ಇರುತ್ತೆ ಪ್ರೊಡ್ಯೂಸರ್ಸ್ಗೆ ಅಂಥದ್ರಲ್ಲಿ ಅದೇ ಸೇಮ್ ವೇ ನಮಗೆ ಪ್ರೊಡ್ಯೂಸರ್ಸು ಸ್ಯಾಟಿಸ್ಫೈ ಮಾಡ್ತಾರೆ ನಮ್ಗೆ ಹಾಕಿ ದುಡ್ಡು ಬರುತ್ತಾ ಈ ಥರದ್ದೆಲ್ಲ ಟೆನ್ಷನ್ಸ್ ಇರುತ್ತೆ ಆ ಟೆನ್ಷನ್ಸಲ್ಲೇ ನಾನು ಸಿನ್ಮಾ ಮೇಲೆ ಪೆಂಡಾಗನ್ ಮೇಲೆ ದುಡ್ಡು ಹಾಕಿದಾಗ ಎಲ್ಲೋ ಒಂದು ಕಡೆ ಸ್ವಲ್ಪ ಲಾಸ್ ಅಂತ ಕಂಡು ಬಂದಾಗ ಗುರು ಸರ್ ಏನು ಮಾಡ್ತಾರೆ ಆಫೀಸಿಗೆ ಕರೀತಾರೆ ಗೌಡ್ರೆ ಎಷ್ಟು ಲಾಸ್ ಆಗಿದೆ ಅಂತ ಬಿಲ್ ಕೊಟ್ಟರೆ ಅವ್ರು ಏನು ಮಾಡ್ತಾರೆ ಆ ಚೆಕ್ ಬರ್ಕೊಡ್ತಾರೆ ತಗೊಂಡೋಗಿ ಕೊಡ್ರಿ ದುಡ್ಡು ಏನಿದೆ ಸೆಟಲ್ಮೆಂಟ್ ಮಾಡ್ಕೊಳಿ ಯಾಕೆಂದರೆ ಈ ಥರ ಜನ ತುಂಬ ಕಷ್ಟ ಅಂದರೆ ಮಾರ್ಕೆಟಲ್ಲಿ ನಿಮಗೆ ಹಾಕಿ ಅಂದರೆ ಎಕ್ಸ್ಪೀರಿಯೆನ್ಸು ಅಂದರೆ ಇಷ್ಟು ಖರ್ಚು ಬರುತ್ತೆ ಅನ್ನೋ ಒಂದು ಸೆನ್ಸ್ ಇರುತ್ತಲ್ವ ಆ ಥರ ವರ್ಕ್ ಮಾಡೋಂಥ ಮನುಷ್ಯ ಅವರು ಮತ್ತು ತುಂಬ ಆಟ್ಲಿ ತುಂಬ ಒಳ್ಳೆ ಗುಡ್ ಫ್ರೆಂಡ್ ಥರ ಅವರು ಸೊ ಹಂಗಾಗಿ ನನಗೇನು ಅನಿಸ್ತು ಅವ್ರು ಸಿನಿಮಾ ಮಾಡೋದು ನಾನು ಅವತ್ತು ಹೇಳಿದೆ ಅವ್ರಿಗೆ ಸರ್ ನೀವು ಯಾವ ಸಿನಿಮಾ ಮೂರ್ತ ಮಾಡ್ತೀರೋ ಅವತ್ತು ನನ್ನ ಹೆಸರು ಇರ್ಬೇಕು ಸರ್ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡೋದು ನಿಮ್ಮ ಸಿನಿಮಾ ಆಮೇಲೆ ಏನಿದ್ರು ಅದು ನನ್ನ ಜವಾಬ್ದಾರಿ ಸರ್ ಅಂತ ಸೊ ಹಂಗಾಗಿ ಅವರು ಅವರು ಫಸ್ಟ್ ಡಿಸ್ಕಷನ್ ಆದ ತಕ್ಷಣ ನನಗೆ ಫೋನ್ ಮಾಡಿದ್ರು ಗೌಡ್ರೆ ಸಿನಿಮಾ ಮಾಡ್ತಾ ಇದ್ದೀನಿ ಬನ್ನಿ ಡಿಸ್ಟ್ರಿಬ್ಯೂಷನ್ ಮಾಡಿ ಅಂತ ಬೇರೆ ಏನು ಕೇಳಲಿಲ್ಲ ಅವರು ಸರ್ ಅವ್ರು ಕೇಳಿದ್ರೆ ಅಡ್ವಾನ್ಸ್ ಕೊಡೋಣ ಬಿಡಿ ಸರ್ ಅದೇನು ದೊಡ್ಡ ವಿಷಯ ಅಲ್ಲ ಅವ್ರಿಗೆ ಏನು ಬೇಡ ಸರ್ ಅವ್ರು ಕೇಳಿದ್ರೆ ಕೊಡೋಣ ಅದೇನು ದೊಡ್ಡ ವಿಷಯ ಅಲ್ಲ ಅವ್ರಿಗೆ ಅವ್ರಿಗೋಸ್ಕರ ಯಾವತ್ತೂ ನಾವು ರೆಡಿ ರೆಡಿದ್ದೀವಿ ಹಾಗೇ ಸೇಮ್ ಥಿಂಗ್ ನಮ್ಮದು ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋ ಕೂಡ ರೆಡಿ ಆಗ್ತಾ ಇರೋದ್ರಿಂದ ಒಂದು ತೈಯ್ಯಪಲ್ ಮಾಡೋಣ ಅಂತ ಹೇಳಿ ಮಾಡಿದ್ದೀವಿ ಅಲ್ಲಿ ಬೆಸ್ಟ್ ಒಳ್ಳೇದಾಗಲಿ ಗುರು ಸರ್ ನಮಗೂ ಕೂಡ ಒಳ್ಳೇದಿ ಗುರು ಸರ್ ಮಾತ್ರ ಆದ್ರೆ ಹೆಂಗೆ ಒಂದು ಆರು ವರ್ಷ ಆಗಿತ್ತು ಹೋಗಿ ನಾವು ಎಲ್ಲರೂ ಈ ಕಡೆ